ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ಮತ್ತೆ ಎಲ್ಲಿ ಹೊಂಟ್ವಿ ಅಂತಂತೆ ವಿಚಾರ ಮಾಡತ್ತೀರೇನ್ರಿ? ಎಲ್ಲೂ ಇಲ್ರಿ, ಅಲ್ಲೇ ಸೋಂದಾ ಮಠದಿಂದ ಇನ್ನೊಂದು ಹತ್ತು ನಿಮಿಷ ಅಥವಾ ಐದು ನಿಮಿಷದ ದೂರದಲ್ಲಿರುವಂತಹ ಒಂದು ವೆಂಕಟೇಶ್ವರನ ಗುಡಿಗೆ ಹೊಂಟೇವಿ ನೋಡ್ರಿ. ಆಮ್ಯಾಗ ಅಲ್ಲೇ ಜೈನ್ ಬಸ್ತಿನೂ ಐತ್ರಿ. ಆಮ್ಯಾಗ ಅಲ್ಲೇ ಬ್ರಹ್ಮ ದೇವ್ರೂ ಅದಾರ್ರಿ. ಬರ್ರಿ, ಹಂಗೆ ಈಗ ಒಳಗೆ ಇದು ಇದ್ರೊಳಗೆ ಹೋಗೋಣಂತ. ಎಲ್ಲೆ ಅಂತಂದ್ರೆ ವೆಂಕಟೇಶ್ವರನ ಗುಡಿ ಒಳಗೆ ಹೋಗೋಣಂತ ನೋಡ್ರಿ. ಭಾಳ ಹಳೇ ಗುಡಿ ರೀ, ಭಾಳ ಚಂದ ಕೆತ್ತನೆ ಮಾಡಿದ್ರು. ಕೆತ್ತನೆ ನೋಡ್ಬೋದು ನೀವು ನೋಡ್ರಿ. ಗುಡಿ ಒಳಗೆ ಹೋದ ಕೂಡಲೇ ಭಾಳ ಬಿಸಿಲಿತ್ತು ರೀ, ಬಟ್ ಒಳಗೆ ಹೋದ ಕೂಡಲೇ ಮಾತ್ರ ಎಷ್ಟು ತಂಪು ಅನಿಸ್ತಲ್ರಿ, ಅಷ್ಟು ತಂಪು ಅನಿಸ್ತು. ಈ ಗುಡಿ ಸೋಂದಾ ಮಠಕ್ಕನ ಸೋಂದಾ ಮಠಕ್ಕೆ ಸೇರೈತಂತ ನೋಡ್ರಿ. ವೆಂಕಟೇಶ್ವರನ ಗುಡಿ ಎಷ್ಟು ಚಂದ ಐತೆ ನೋಡ್ರಿ. ಮೂರ್ತಿ ಮಾತ್ರ ಭಾಳ ಚಂದ ಐತ್ರಿ. ಒಂಥರ ಮನಸ್ಸು ಮಾತ್ರ ಭಾಳ ಪ್ರಶಾಂತ ಅನಿಸ್ತೈತೆ ನೋಡ್ರಿ. ಆಮ್ಯಾಗ ಹಂಗೆ ಹೊರಗೆ ಹೋದ್ವಿ ರೀ. ಈಗ ಬಸ್ತಿಗೆ ಹೋಗೋಣಂತ ಬರ್ರಿ. ಅಲ್ಲೇ ರೀ ಬಾಜುನ ನೋಡ್ರಿ ಬಸ್ತಿ ಇರೋದು. ಬರ್ರಿ, ಹಂಗೆ ಮೇಲೆ ಹೋಗೋಣಂತ. ನೇಚರ್ ಮಾತ್ರ ಭಾಳ ಚಂದ ಐತೆ ನೋಡ್ರಿ ಸುತ್ತಮುತ್ತಿಂದು. ಹಂಗೆ ಮೇಲೆ ಬಂದ್ವಿ. ನನಗೆ ಅಲ್ಲೇ ಒಂದು ಬಾವಿ ಕಾಣ್ತ್ರಿ. ಬಾವಿ ಕಂಡು ಕ್ಯೂರಿಯಾಸಿಟಿ, ಎಷ್ಟು ಆಳ ಇರ್ಬೋದು ಇದು ಅಂತಂತೇಳಿ ಹಂಗೆ ಮುಂದೆ ಹೋದೆ ನೋಡ್ರಿ. ಹೋಗಿ ಹಂಗೆ ಅದನ್ನ ವೀಡಿಯೋದಾಗೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತಕ್ಕೊಂಡೆ ರೀ. ಅದ್ರ ಆಳಿತ್ರಿಪ್ಪ, ನೀರು ಕಾಣಕತ್ತಿದ್ದಿಲ್ಲ. ಆಮ್ಯಾಗ ಲಾಸ್ಟಿಗೆ ಒಂದು ಸ್ವಲ್ಪ ಕಂಡು ಮತ್ತು ಹಂಗೆ ಹಿಂದೆ ಸರ್ದೆ ರೀ ನಾನು. ಬರ್ರಿ, ಮತ್ತು ಮುಂದೆ ಹೋಗೋಣಂತ. ಇಲ್ಲಿ ನೋಡ್ರಿ ಸ್ತಂಭ ಐತಿ, ಬಸ್ತಿದ ಸ್ತಂಭ. ಇದು ಇಲ್ಲಿ ಕಿಲಿ ಹಾಕಿತ್ತು ರೀ, ಸ್ವಲ್ಪ ಲೇಟ್ ಆಗಿತ್ತು ಕಾಣ್ತೈತೆ ನಾವು ಹೋಗಿದ್ದದ್ದು ಕಿಲಿ ಹಾಕಿತ್ತು. ಆಮ್ಯಾಗ ಹಂಗೆ ಬ್ರಹ್ಮದೇವ್ರ ಗುಡಿ ಕಡೆ ಹೋದ್ವಿ ನೋಡ್ರಿ.
ಇಲ್ಲ ಇಲ್ಲ, ಮನೆಗಿದ್ದ ನಾವು ಬೆಳಿಗ್ಗೆ ಐದುವರೆಗೆ ಬಂದೆ.
ಇಲ್ಲೇ ಪ್ರತಿ ಅಮಾವಾಸ್ಯೆಗೂ ನಡ್ಕೊತಾರಂತ ಮಂದಿ. ಐದು ಅಮಾವಾಸ್ಯೆ ಮಾತ್ರ ಬೀಳಾರ್ದಂಗೆ ನಡ್ಕೊಂಡ್ರೆ ನಿಮ್ಮ ನಿಮ್ಮ ಇಷ್ಟಾರ್ಥಗಳು ರೀ ಇಲ್ಲೇ ಪೂರೈಕೆ ಆಗ್ತಾವಂತ ನೋಡ್ರಿ.
ಹಾ, ಇದೆ ನೋಡು, ತಡಿ ಹೇಳ್ತೀನಿ ತಡಿ, ಹಚ್ಚಿ ಕೊಟ್ಬಿಟ್ಟಿ ಬಿಡಕ್ಕಿಲ್ಲ ನಿನ್ ಮಗ.
ಭಾಳ ಪುರಾತನವಾದ ಗುಡಿ ರೀ. ಹಂಗೆ ಇಲ್ಲಿ ಭಾಳ ದೇವರಿಗೆ ಭಾಳ ಶಕ್ತಿನೂ ಐತ್ರಿ ಇಲ್ಲೇ.
ನಿಂದ್ರಿ.
ನಾವು ಇಲ್ಲೇ ಒಂದು ಕಾಯಿ ತೊಗೊಂಬಂದಿದ್ವಿ ರೀ.
ಹಾ, ಅಲ್ಲ ಮಮ್ಮಿ, ಒಂದು ಸ್ವಲ್ಪ ಸರಿ ಇಲ್ಲೇ ಈ ಸೈಡ್ ಒಳ.
ಎಲ್ಲರೂ ಕಾಯಿ ತೊಗೊಂಬಂದು ಬೆಳಗಿದ್ವಿ ರೀ. ಬೆಳಗಿ ಅದು ಆಮ್ಯಾಗ ನಮ್ದು ಏನು ಇಚ್ಛೆಗಳದ ನೋಡ್ರಿ ಬೇಡ್ಕೊಂಡ್ವಿ, ಇಟ್ವಿ ರೀ.
ಪಾಲ ಕ್ಷೇತ್ರಪಾಲ ಬ್ರಹ್ಮದೇವ್ರಿ.
ಇದು ಲಾಕ್ ಆಗೈತ್ರಿ, ಬಟ್ ದರ್ಶನ ಮಾತ್ರ ಚಂದ ಆತ್ರಿ ನೋಡ್ರಿ. ಇಲ್ಲಿ ಬ್ರಹ್ಮ ದೇವ್ರದ್ದು ಎಷ್ಟು ಅದ ನೋಡ್ರಿ ಕಾಯಿ.
ಅಮಾಸಿಗೆ ಎಲ್ಲ ಭಕ್ತಾದಿಗಳು ಬರುತ್ತಾರೆ.
ಇದ್ರ ಮ್ಯಾಗ ತಿಳ್ಕೊಬೇಕ್ರಿ ಭಕ್ತರು ಭಾಳ ಮಂದಿ ಬರ್ತಾರಂತ ಹೇಳಿ. ಹಂಗೆ ಒಂದು ಸ್ವಲ್ಪ ಈ ಸೈಡ್ ಹೊರ ಕಣಗಳು ಹೂ ಕಂಡು ನೋಡ್ರಿ. ಇಲ್ಲೇ ವೈಟ್ ಕಲರ್ ಕಣಗಳು ಹೂ, ಪಿಂಕ್ ಕಲರ್ ಕಣಗಳು ಹೂ, ಮತ್ತು ಆಮ್ಯಾಗ ಕೆಂಪು ಕಲರ್ ಕಣಗಳು ಹೂ ಕಂಡ್ವಿ ರೀ. ಆಮ್ಯಾಗ ಹಂಗೆ ಇಲ್ಲಿ ಬಂದು ಇಲ್ಲೇ ತೀರ್ಥಂಕರ ಮೂರ್ತಿ ಇದೆ ನೋಡ್ರಿ. ಇಲ್ಲೇ ಇಲ್ಲಿನೂ ಪೂಜೆ ಆಗೈತ್ರಿ. ಇದು ಲಾಕ್ ಆಗೈತಿ. ಹಂಗೆ ನಮಸ್ಕಾರ ಮಾಡ್ಕೊಂಡು ಹಂಗೆ ಮುಂದೆ ಹೋದ್ವಿ ರೀ. ಅಲ್ಲೇ ಒಂದು ಪುಷ್ಕರಣಿ ಐತ್ರಿ. ಅಲ್ಲಿ ಪುಷ್ಕರಣಿ ಒಳಗೆ ಅಲ್ಲಿ ಇರ್ತಿ ಮುತ್ತಿನ ಕೆರೆ ಅಂತಾರೆ ನೋಡ್ರಿ ಇದಕ್ಕೆ. ಬರ್ರಿ, ನಾವು ಹಂಗೆ ಪುಷ್ಕರಣಿನೂ ಅಂದ್ವಿ. ಹಂಗೆ ನೋಡ್ರಿ, ಪುಷ್ ಕೆರೆ ಮಾತ್ರ ಭಾಳ ಚಂದ ಇತ್ರಿ.
Chetana S YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲರೂ.
ಲೈಕ್ ಮಾಡ್ರಿ, ಭಾಳ ಮಂದಿ ಆಗಲಿ.
ಈಗ ಹಂಗೆ ಈಗ ಮತ್ತೆ ವಾಪಸ್ ಹೊಂಟೀವಿ ರೀ. ಆಮ್ಯಾಗ ಈಗ ಫ್ರಂಟಿಂದ ಹೆಂಗೆ ಕಾಣ್ತೈತೆ ಅಂತ ಹೇಳಿ ನೋಡಾಕ ಅಂತೇಳಿ ನಿಮ್ಗೆಲ್ಲರಿಗೂ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೇನು ನೋಡ್ರಿ ನಾನು. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ನನಗೆಲ್ಲರೂ ಸಪೋರ್ಟ್ ಮಾಡಿರಿ. ಆಮ್ಯಾಗ ಇಲ್ಲಿ ಒಂದು ಸ್ವಲ್ಪ ಕಣಗ್ಲು ಒಂದು ಸ್ವಲ್ಪ ಹರ್ಕೊಂಡ್ವಿ ರೀ ನಾವು. ಅಲ್ಲಿ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಾರ ನೋಡ್ರಿ, ಮತ್ತು ಆಮ್ಯಾಗ ವೈಟ್ ಕಲರ್ ಶರ್ಟ್ ಹಾಕೊಂಡಾರ ನೋಡ್ರಿ, ಅವ್ರು ನಮ್ಮ ಟ್ಯೂಷನ್ ಅಂಕಲ್ಲು ಮತ್ತು ಟೀಚರ್ ರೀ. ಅವ್ರು ಭಾಳ ಚಲೋ ಅದಾರ ರೀ. ಅವ್ರ ಜೊತೆನ ಹೋಗಿದ್ವಿ ರೀ ನಾವು. ನಾವು ಫಿಫ್ತ್ ಸ್ಟ್ಯಾಂಡರ್ಡ್ನಾಗಿಂತೂ ಅವ್ರು ಅವ್ರ ಸ್ಟೂಡೆಂಟ್ ನೋಡ್ರಿ. ಇಲ್ಲೇ ನೋಡ್ರಿ, ನಾವು ಕಾರ್ ತೊಗೊಂಬಂದಿದ್ವಿ. ಎಲ್ಲರೂ ಕಾರ್ನ ಹತ್ತಾತಾರ. ಈಗ ಮತ್ತು ನೆಕ್ಸ್ಟ್ ಊರಿಗೆ ಹೋಗೋಣಂತ. ಎಲ್ಲರೂ ವೇಟ್ ಮಾಡ್ಕೊತಿರ್ರಿ. ನಾಳೆ ಮತ್ತೊಂದು ಹೊಸ ಲಾಗ್ ಬರ್ತೈತಿ. ನಾಳೆ ಯಾವ ಗುಡಿಗೆ ಹೋದ್ವಿ ಅಂತಂತೇಳಿ ಹೇಳ್ತೇನೆ ನಿಮ್ಗೆಲ್ಲರಿಗೂ. ಬಾಯ್ ಬಾಯ್ ಇವತ್ತಿನ.